ಜೀವನದ ಪವಿತ್ರ ವಾಸ್ತುಶಿಲ್ಪ, ಒಂದು ಸಹಜೀವನದ ಕತೆ. ಭೂಮಿಯನ್ನು ವಿಶ್ವದಲ್ಲಿಯೇ ಅತ್ಯಂತ ಶ್ರೇಷ್ಠ ನಿರ್ಮಾಣ ಸ್ಥಳವೆಂದು ಕಲ್ಪಿಸಿಕೊಳ್ಳಿ. ಅಲ್ಲಿ ಅದೃಶ್ಯ ವಾಸ್ತುಶಿಲ್ಪಿಗಳು ದೈವಿಕ ನಿಖರತೆಯೊಂದಿಗೆ ಜೀವನದ ಮನೆಗಳನ್ನು ನಿರ್ಮಿಸುತ್ತಾರೆ. ಇದು ಮಾನವ ಕೈಗಳ ಕೆಲಸವಲ್ಲ, ಆದರೆ ಶತಕೋಟಿ ವರ್ಷಗಳಿಂದ ಕೆಲಸ ಮಾಡಿದ ಪ್ರವೀಣ ಶಕ್ತಿಗಳ ಕೆಲಸ. ಚಿಕ್ಕ ಕೋಶದಿಂದ ದೊಡ್ಡ ತಿಮಿಂಗಿಲದವರೆಗೆ ಜೀವನವು ಒಂದು ಪವಿತ್ರ ಪಾಲುದಾರಿಕೆಯಾಗಿದೆ. ಈ ಸೃಷ್ಟಿಯ ಹೃದಯಭಾಗದಲ್ಲಿ ಶಿವ ಕಾಸ್ಮಿಕ್ ಗ್ರಿಡ್ ಇದೆ. ಸೂರ್ಯ ಆಕಾಶ ಬ್ಯಾಟರಿಯಾಗಿ ತನ್ನ ಆತ್ಮದ ತುಣುಕುಗಳನ್ನು ಹೊರಸೂಸುತ್ತಾನೆ. ಅನಿಲಗಳ ಚೆಂಡು ಘನೀಕರಿಸಿದ ನಂತರ ಉಳಿದಿರುವ ಮುಕ್ತ ತೇಲುವ ಸಣ್ಣ ಕಿಡಿಗಳು ಆತ್ಮ ಅಥವಾ ಪ್ರಜ್ಞೆಯ ಆತ್ಮ, ಅವುಗಳ ಮೂಲವಾದ ಸೂರ್ಯನೊಂದಿಗೆ ಕ್ವಾಂಟಮ್ ಸಂಬಂಧಿತವಾಗಿವೆ. ಈ ಕಿಡಿಗಳನ್ನು ಆತ್ಮಗಳು ಎಂದು ಕರೆಯಲಾಗುತ್ತದೆ. ಆದರೆ ಕಿಡಿ ಮಾತ್ರ ಜೀವನವನ್ನು ನಿರ್ಮಿಸಲು ಸಾಧ್ಯವಿಲ್ಲ, ಅದಕ್ಕೆ ವಾಸ್ತುಶಿಲ್ಪಿಗಳು ಬೇಕು. ಬ್ಯಾಕ್ಟೀರಿಯಾಗಳು ಮಾಸ್ಟರ್ ಬಿಲ್ಡರ್ಗಳು. ಯುಗಯುಗಗಳಿಂದ ಅವರು ಜೀವಂತ ದೇಹಗಳನ್ನು ನಿರ್ಮಿಸುತ್ತಿದ್ದಾರೆ. ಪ್ರತಿಯೊಂದು ಜಾತಿಯು ವಹಿಸಬೇಕಾದ ಪಾತ್ರವನ್ನು ಹೊಂದಿದೆ. ಅವರು ಎಂಜಿನಿಯರ್ಗಳು, ಪ್ಲಂಬರ್ಗಳು, ಎಲೆಕ್ಟ್ರಿಷಿಯನ್ಗಳು, ಕ್ಲೀನರ್ಗಳು. ಅವರಿಲ್ಲದೆ ಯಾವುದೇ ರಚನೆ ಇಲ್ಲ, ಯಾವುದೇ ಕಾರ್ಯವಿಲ್ಲ, ಯಾವುದೇ ಜೀವವಿಲ್ಲ. ನಂತರ ಶಿಲೀಂಧ್ರಗಳು ಬರುತ್ತವೆ, ಮೈಸೀಲಿಯಲ್ ವೆಬ್, ಪ್ರಕೃತಿಯ ಇಂಟರ್ನೆಟ್. ಅವು ಪ್ರತಿಯೊಂದು ಜೀವಿಯನ್ನು ಸಂಪರ್ಕಿಸುತ್ತವೆ, ಪೋಷಕಾಂಶಗಳು, ಮಾಹಿತಿ ಮತ್ತು ಗುಣಪಡಿಸುವಿಕೆಯನ್ನು ಇಡೀ ಭೂಮಿಯಾದ್ಯಂತ ರವಾನಿಸುತ್ತವೆ. ಅವು ಗ್ರಹದ ನರಮಂಡಲ. ನಂತರ ಪವಿತ್ರ ಕ್ಷಣ ಬರುತ್ತದೆ, ದೈವಿಕ ಉದ್ಯೋಗ. ವಿಷ್ಣು ಆತ್ಮ ವೈರಸ್ಗಳ ಸಹಾಯದಿಂದ ಫಲವತ್ತಾದ ಮೊಟ್ಟೆಯನ್ನು ಪ್ರವೇಶಿಸುತ್ತದೆ. ಒಂದು ಬ್ರಹ್ಮಾಂಡವು ಒಂದೇ ಕೋಶದೊಳಗೆ ಜಾಗೃತಗೊಳ್ಳಲಿದೆ. ಮೈಟೊಕಾಂಡ್ರಿಯದ ಪ್ರವರ್ತಕರು ಮೊದಲು ಮೈಟೊಕಾಂಡ್ರಿಯಾ ಬರುತ್ತದೆ, ಜೀವಕ್ಕೆ ಶಕ್ತಿ ನೀಡುವ ಪ್ರಾಚೀನ ಮಿತ್ರರು. ಅವು ಪ್ರತಿಯೊಂದು ಜೀವಕೋಶದ ಶಕ್ತಿ ಕೇಂದ್ರಗಳಾಗಿವೆ, ಸಕ್ಕರೆಯನ್ನು ಚೈತನ್ಯವಾಗಿ ಪರಿವರ್ತಿಸುತ್ತವೆ. ವೈರಲ್ ಪ್ರೋಗ್ರಾಮರ್ಗಳು ಅ ವೈರಸ್ಗಳು ಆಕ್ರಮಣಕಾರರು ಎಂದು ತಪ್ಪಾಗಿ ಅರ್ಥೈಸಿಕೊಳ್ಳಲಾಗಿದೆ. ವಾಸ್ತವವಾಗಿ ಜೀವನದ ಪ್ರೋಗ್ರಾಮರ್ಗಳು ಬ್ರಹ್ಮ ಸೃಷ್ಟಿಕರ್ತ ಅಥವಾ ವಾಸ್ತುಶಿಲ್ಪಿ. ಅವು ಅತ್ಯುತ್ತಮ ಕಾರ್ಯಕ್ಷಮತೆಗಾಗಿ ಜೆನೆಟಿಕ್ ಕೋಡ್ ಅನ್ನು ನವೀಕರಿಸುತ್ತವೆ, ದುರಸ್ತಿ ಮಾಡುತ್ತವೆ ಮತ್ತು ಕೋಶಗಳನ್ನು ರೀಬೂಟ್ ಮಾಡುತ್ತವೆ. ಲಕ್ಷ್ಮಿ, ಸ್ತ್ರೀಲಿಂಗ ಶಕ್ತಿ ಎ ಲಕ್ಷ್ಮಿ, ದೈವಿಕ ಸ್ತ್ರೀಲಿಂಗ, ಗರ್ಭ, ಜರಾಯು ಪೋಷಿಸುವ ಹಾಲಿನ ಮೂಲಕ ಪ್ರಕಟವಾಗುತ್ತದೆ. ಅವಳು ಬೆಳೆಯುತ್ತಿರುವ ಆತ್ಮವನ್ನು ಜ್ಞಾನದ ಸಂಪತ್ತಿನೊಂದಿಗೆ ಪೋಷಿಸುತ್ತಾಳೆ, ಅದರ ಮಾರ್ಗವನ್ನು ಬೆಂಬಲಿಸಲಾಗುತ್ತದೆ ಮತ್ತು ರಕ್ಷಿಸಲಾಗುತ್ತದೆ ಎಂದು ಖಚಿತಪಡಿಸಿಕೊಳ್ಳುತ್ತಾಳೆ. The sacred symphony, ಇದು ಜೀವನದ ಪವಿತ್ರ ವಾಸ್ತುಶಿಲ್ಪ, ಆತ್ಮ, ವಿಜ್ಞಾನ ಮತ್ತು ಸಹಜೀವನದ ಸಿಂಫನಿ. ನಾವು ಪ್ರಕೃತಿಯಿಂದ ಬೇರ್ಪಟ್ಟಿಲ್ಲ, ಸೂರ್ಯನೊಂದಿಗೆ ಸಿಕ್ಕಿಹಾಕಿಕೊಂಡಿಲ್ಲ, ನಾವು ಅದರ ಅತ್ಯಂತ ಸಂಕೀರ್ಣ ವಿನ್ಯಾಸ. ಪ್ರತಿ ಉಸಿರಿನಲ್ಲಿ, ಪ್ರತಿ ಬಡಿತದಲ್ಲಿ, ಪ್ರತಿ ಜನ್ಮದಲ್ಲಿ ಈ ವಾಸ್ತುಶಿಲ್ಪವು ಜೀವಂತವಾಗಿದೆ. ನಮ್ಮನ್ನು ಯಾರು ನಿರ್ಮಿಸಿದರು ಎಂಬುದನ್ನು ನಾವು ನೆನಪಿಸಿಕೊಳ್ಳುವ ಸಮಯ ಇದು. ದಯವಿಟ್ಟು ಪ್ರಕೋಡ್ ಅನ್ನು ಸ್ಕ್ಯಾನ್ ಮಾಡಿ, ಕಾಮೆಂಟ್ ಬಿಡಿ ಮತ್ತು ಇನ್ನಷ್ಟು ತಿಳಿದುಕೊಳ್ಳಲು ನನ್ನನ್ನು ಅನುಸರಿಸಿ. ಧನ್ಯವಾದಗಳು.